ಶ್ರೀ ಜೇಡರ ದಾಸಿಮಯ್ಯ ಜಯಂತಿಯನ್ನು ನೆಲಮಂಗಲ ತಾಲೂಕು ಕಚೇರಿಯಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕು ಕಚೇರಿ ಆವರಣದಲ್ಲಿ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ನಾರಾಯಣಗೌಡರು ಇವರ ನೇತೃತ್ವದಲ್ಲಿ ಶ್ರೀ ಜೇಡರ ದಾಸಿಮಯ್ಯ ಜಯಂತಿಯನ್ನು ನೆಲಮಂಗಲ ತಾಲೂಕು ಕಚೇರಿಯಲ್ಲಿ ತುಂಬಾ ಸರಳವಾಗಿ ಆಚರಣೆ ಮಾಡಿದರು. ಶ್ರೀ ಜೇಡರ ದಾಸಿಮಯ್ಯ ಅವರು ಭಾವಚಿತ್ರವನ್ನು ಬೆಳ್ಳಿ ರಥದಲ್ಲಿ ಇಟ್ಟು ನೆಲಮಂಗಲದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಶ್ರೀ ಜೇಡರ ದಾಸಿಮಯ್ಯ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ನಂತರ ಸಮುದಾಯದ ಮುಖಂಡರಿಂದ ಶಾಸಕರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ನಾರಾಯಣಗೌಡರು, ಶ್ರೀ ಜೇಡರ ದಾಸಿಮಯ್ಯ ಜಯಂತಿಗೆ ಬಂದಿರುವ ಎಲ್ಲಾ ಮುಖಂಡರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನೆಲಮಂಗಲ ತಾಲೂಕು ಕಚೇರಿ ಆವರಣದಲ್ಲಿ ತುಂಬಾ ಅರ್ಥಪೂರ್ಣವಾಗಿ ಶ್ರೀ ಜೇಡರ ದಾಸಿಮಯ್ಯ ಜಯಂತಿಯನ್ನು ಆಚರಣೆ ಮಾಡಿರುವುದು ಸಂತಸದ ವಿಚಾರ. ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ ಅವರ ಹತ್ತಿರ ನಾವು ಮನವಿ ಮಾಡಿಕೊಂಡಿದ್ದೇವೆ. ನಮ್ಮ ಸಮುದಾಯಕ್ಕೆ ಜಾಗವನ್ನು ಗುರುತಿಸಿ ಸಮುದಾಯ ಭವನವನ್ನು ನಿರ್ಮಾಣ ಮಾಡಬೇಕೆಂದು. ಅದಕ್ಕೆ ಶಾಸಕರು ಜಾಗವನ್ನು ಗುರುತಿಸಿ ಸಮುದಾಯ ಭವನವನ್ನು ನಿರ್ಮಾಣ ಮಾಡಿಕೊಡುತ್ತೇನೆಂದು ಭರವಸೆ ನೀಡಿದ್ದಾರೆ. ಮುಂದಿನ ವರ್ಷ ತುಂಬಾ ವಿಜೃಂಭಣೆಯಿಂದ ಜೇಡರ ದಾಸಿಮಯ್ಯ ಜಯಂತಿಯನ್ನು ಆಚರಣೆ ಮಾಡಬೇಕೆಂದು ತೀರ್ಮಾನ ಮಾಡಿದ್ದೇವೆಂದು ಸಂತಸ ವ್ಯಕ್ತಪಡಿಸಿದರು.
ಪ್ರತಿ ವರ್ಷದಂತೆ ಸರ್ಕಾರದ ವತಿಯಿಂದ, ನಮ್ಮ ತಾಲೂಕು ಆಡಳಿತದಿಂದ ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ದೇವರ ದಾಸಿಮಯ್ಯವ್ರನ್ನ ಮೆರವಣಿಗೆಯಲ್ಲಿ ಕರೆತಂದು ಇಲ್ಲಿ ನಮ್ಮ ತಾಲೂಕು ಕಚೇರಿಯಲ್ಲಿ ವಿಜೃಂಭಣೆಯಿಂದ ಪೂಜಾ ಕಾರ್ಯಕ್ರಮ ನೆರವೇರಿದೆ. ನಮ್ಮ ನೆಚ್ಚಿನ ಶಾಸಕರಾದ ಶ್ರೀನಿವಾಸರವರು ಸಹ ಭಾಗವಹಿಸಿದ್ದಾರೆ. ಅವರು ಈಗಾಗಲೇ ನೇಕಾರ ಬಂಧುಗಳಿಗೆ ನೇಕಾರ ಭವನ ಕಟ್ಟಿಕೊಡಲು ಎಲ್ಲ ಸಹಕಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ನನಗೆ ತುಂಬ ಸಂತೋಷದ ವಿಚಾರ. ಅದೇ ರೀತಿ ನಾನು ಸಹ ನೇಕಾರ ಬಂಧುಗಳ ಪರವಾಗಿ ಯಾವತ್ತೂ ಇರ್ತೀನಿ, ಮುಂದೇನು ಇರ್ತೀನಿ ಅಂತ ಹೇಳ್ತಾ, ಯಾವುದೇ ಕಾರ್ಯಕ್ರಮಗಳಿರಲಿ ನಮ್ಮ ಶಾಸಕರು ಸಹ ನೇಕಾರ ಬಂಧುಗಳ ಪರವಾಗಿ ಯಾವತ್ತೂ ಇರ್ತಾರೆ. ನಾನು ಈ ವಿಚಾರವನ್ನು ಹೇಳೋಕ್ಕೆ ಬಯಸ್ತೇನೆ. ಜನಾಂಗದ ಎಲ್ಲ ಜಾತಿಯವ್ರಿಗೂ ಸಹ ಇವತ್ತು ಇದು ಭವನಗಳು ಜಾಗ ಕೊಡೋಕ್ಕೆ ನಮ್ಮ ಶಾಸಕರು ವಿಚಾರ ತಿಳಿಸಿದ್ದಾರೆ. ಹಂತ ಹಂತವಾಗಿ ಎಲ್ಲರಿಗೂ ಜಾಗ ಕೊಡ್ತಾರೆ. ಈಗ ನಮ್ಮಲ್ಲಿ ಕುಡಿಯೋ ನೀರಿಂದಿರ್ಬೋದು ಅಥವಾ ಇದು ಚರಂಡಿಗಳು, ಈ ನೀವೇ ನೋಡ್ತಾ ಇದ್ದೀರ ನೆಲಮಂಗಲ ಇದು.
ಮೊಹಮ್ಮದ್ ಅಲಿ, Chamundi news, Nelamangala.